Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಕಲ್ಲು ಗಣಿಗಾರಿಕೆ ವೇಳೆ ಭಾರಿ ದುರಂತ ಸಂಭವಿಸಿ ಐವರು ಆಸ್ಪತ್ರೆಗೆ ದಾಖಲಾಗಿದ್ದು, ಮಣ್ಣಿನಡಿ ಕೆಲವರು ಸಿಲುಕಿರುವ ಘಟನೆ ತಾಲೂಕಿನ ಶಾಂತಿ ಗ್ರಾಮದ ದೋಮಕೆರೆ ಗ್ರಾಮದಲ್ಲಿ ತಡರಾತ್ರಿ ಕಂಡು ಬಂದಿದೆ.
ಕಲ್ಲು ಗಣಿಗಾರಿಕೆಯಲ್ಲಿ ಭಾರಿ ದುರಂತ ಸಂಭವಿಸಿ ಐವರು ಕಾರ್ಮಿಕರಿಗೆ ಗಂಭೀರ ಗಾಯಗಳಾಗಿವೆ. ಓರ್ವ ಚಾಮರಾಜನಗರ ಮೂಲದ ಕಾರ್ಮಿಕರಿಗೆ ಗಂಭೀರ ಗಾಯಗಳಾಗಿ ಸ್ಥಿತಿ ಚಿಂತಾಜನಕವಾಗಿದೆ. ಓರ್ವ ಕಾರ್ಮಿಕ ಬೆಂಗಳೂರು ಆಸ್ಪತ್ರೆಗೆ ಸ್ಥಳಾಂತರ ಮಾಡಲಾಗಿದೆ. ನಾಲ್ವರಿಗೆ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಗಣಿಗಾರಿಕೆ ವೇಳೆ ದೊಡ್ಡ ಬಂಡೆ ಕುಸಿದು ಅವಘಡ ಆಗಿರುವ ಶಂಕೆ ವ್ಯಕ್ತವಾಗಿದೆ. ವಿಷಯ ತಿಳಿದ S P Mohammed Sujitha, D C C Satyabhama ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ನಂತರ ಘಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಹೊರಟು ಮಾಹಿತಿ ಪಡೆದರು. ಈ ವೇಳೆ ಮಣ್ಣಿನಡಿ ಕೆಲವರು ಸಿಲುಕಿರುವ ಶಂಕೆ ವ್ಯಕ್ತಪಡಿಸಲಾಗಿದೆ. ಶಾಂತಿಗ್ರಾಮ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಹಾಸನದ ಬಂಡೆ ದೇವರಾಜ್ ಎಂಬುವರಿಗೆ ಸೇರಿದ ಕ್ವಾರೆಯಲ್ಲಿ ಈ ದುರ್ಘಟನೆ ಸಂಭವಿಸಿರುವುದಾಗಿ ಆರೋಪಿಸಲಾಗಿದೆ. ಕೂಡಲೇ ಈತನ ಮೇಲೆ ದೂರು ದಾಖಲು ಮಾಡುವಂತೆ ಜಿಲ್ಲಾಧಿಕಾರಿ ಅವರು ಸೂಚನೆ ನೀಡಿದ್ದಾರೆ. ಗ್ರೈನೈಟ್ ಕ್ವಾರೆ ಮಾಲೀಕ ಅರ್ಜುನನ್ನು ಶಾಂತಿಗ್ರಾಮ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮಧ್ಯಾಹ್ನ ನಡೆದ ಘಟನೆ ಮುಚ್ಚಿಟ್ಟು ಆರೋಪದಡಿ ಪೊಲೀಸರು ಕೆಲವರನ್ನ ವಶಪಡೆದು ಶಾಂತಿಗ್ರಾಮ ಠಾಣೆಯಲ್ಲಿ ವಿಚಾರಣೆ ನಡೆಸಲಾಗುತ್ತಿದೆ. ಈ ಘಟನೆಯಲ್ಲಿ ಅನೇಕರು ಸಾವನ್ನಪ್ಪಿರುವುದಾಗಿ ಸ್ಥಳೀಯರ ದೂರಾಗಿದೆ. ಹೆಚ್ಚಿನ ತನಿಖೆಗೆ ಆದೇಶ ಮಾಡಲಾಗಿದ್ದು, ತನಿಖೆ ಮುಂದುವರೆದಿದೆ.
ತನಿಖೆಯನ್ನು ಮಾಡಬೇಕಾಗಿರ್ತದೆ. ಯಾವ ಟೈಮ್ಗೂ ಆಗಿದ್ದರ ಬಗ್ಗೆ ಸಹ ನಮಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಯಾವ ಟೈಮ್ಗೆ ಈ ಬ್ಲಾಸ್ಟ್ ಆಗಿದೆ ಅನ್ನೋ ಬಗ್ಗೆನೂ ನಮ್ಗೆ ಇಲ್ಲಿ ತನಕ ಸ್ಪಷ್ಟತೆಯೂ ಇಲ್ಲ. ಇದನ್ನು ನಾವು ತನಿಖೆಯನ್ನು ಮುಂದುವರಿಸಿ ನಮಗೆ ಯಾರು ಕಂಪ್ಲೇಂಟ್ ಇದ್ದಾರೋ, ಈಗ ಸದ್ಯಕ್ಕೆ ಮೈನ್ಸ್ ಅಂಡ್ ಜಿಯಾಲಜಿ ಇದು ಗೌರ್ಮೆಂಟ್ ಜಾಗ ಇರೋದ್ರಿಂದ ಮೈನ್ಸ್ ಅಂಡ್ ಜಿಯಾಲಜಿ ಅವರು ಎಫ್ ಐ ಆರ್ ದಾಖಲು ಪಡಿಸ್ತಾರೆ ಅಂತ ಹೇಳ್ತಾರೆ.
ನಾವು ಕೊಡ್ತೀವಿ.
ಮತ್ತು ಅವ್ರಿಗೂ ಪ್ರಮುಖ ಮಾಹಿತಿ ಇರೋದ್ರಿಂದ ಅವ್ರ ಕಡೆಯಿಂದ ನಾವು ತನಿಖೆಯನ್ನು ಮುಂದುವರಿಸ್ತೀವಿ. ಅದು ಬಿಟ್ಟರೆ ಇಲ್ಲಿ ಎಷ್ಟು ಜನ ಇದ್ದರು, ಇಲ್ಲಿ ಯಾರು ಪ್ರಮುಖವಾಗಿ ಯಾರು ಸೂಪರ್ವೈಸರ್ ಇದ್ದರು, ಮತ್ತು ಇಲ್ಲಿ ಯಾರು ಇನ್ಚಾರ್ಜ್ ಇದ್ದರು, ಮತ್ತು ಇವ್ರಿಗೆ ಏನೇನು ಪರ್ಮಿಷನ್ಸ್ ಇದ್ದದ್ರ ಬಗ್ಗೆನೂ ನಾವು ಹಲವಾರು ತನಿಖೆಯನ್ನು ಮುಂದುವರಿಸಬೇಕಾಗಿರ್ತದೆ.
ಈ ಕ್ವಾರಿ ಮಾಲೀಕರು ಏನು ಹೇಳ್ತಾರೆ ಮೇಡಮ್?
ಅದ್ರ ಬಗ್ಗೆ ನಾವು ತನಿಖೆ ಮಾಡಬೇಕು.
ಈಗ ಇದುವರೆಗೆ ಯಾವುದೇ ದೂರು ಬಂದಿಲ್ಲ ಇದು ಸ್ಟೇಷನ್ ಪೊಲೀಸ್ ಠಾಣೆಗೆ.
ಯಾರಿಗೆ ಯಾರಿಗೆ
ಸ್ಟೇ ಪೊಲೀಸ್ ಸ್ಟೇಷನ್ಗೆ ಯಾರು ದೂರು ದಾಖಲ್ಪಡಿಸೋಕ್ಕೆ ಯಾರು ಖುದ್ದಾಗಿ ಯಾರು ಬಂದಿಲ್ಲ. ಅದನ್ನು ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ವಿ.
M L C ಆ
ನಾವು
ಇಲ್ಲ ಮೇಡಮ್, ಈಗ ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ ಮೇಡಮ್, ಅದೇ.
ಥರದ್ದೇನು
ಏನು ಎಮ್ ಎಲ್ ಸಿ ಅಂತೂ ಬಂದಿಲ್ಲ. ನಾವು ಅದ್ರ ಬಗ್ಗೆ ಚೆಕ್ ಮಾಡ್ತೀವಿ. ಅಕಸ್ಮಾತ್ ಏನೋ ಎಮ್ ಎಲ್ ಸಿ ಬಂದಿದೆಯಾ ಅನ್ನೋ ಬಗ್ಗೆ ನಾವು ಚೆಕ್ ಮಾಡ್ತಾ ಇದ್ವಿ. ಸದ್ಯ ಇರುವ ಮಾಹಿತಿ ಪ್ರಕಾರ ನಮ್ಗೆ ಯಾವುದೇ ರೀತಿ ಎಮ್ ಎಲ್ ಸಿ ಬಂದಿಲ್ಲ ಅಂತ ನಮ್ಮ ಮಾಹಿತಿ ಇದೆ. ಬಟ್ ಅದನ್ನು ಸಹ ನಾವು ವಿಚಾರಣೆ ಮಾಡಿಸ್ತೀವಿ.
ಬಟ್ ಆಸ್ಪತ್ರೆಯವರ ಇಪ್ಪತ್ತ್ಮೂರಲ್ಲಾಗಿದೆ.
ಎಷ್ಟು ವರ್ಷ ಆಗಿದೆ ಸರ್ ರಿನ್ಯೂವಲ್?
ರಿನಿವಲ್ ರಿನಿವಲ್ ಇದು total with effect from
Nineteen seventy eight.
nineteen seventy ಏಯ್ಟಿನ್ ನಾವೇನು ತಂದಿಲ್ಲ, ನಾವು ಡೀಟೇಲ್ಸ್
ಓಕೆ, ನೋ ಪ್ರಾಬ್ಲಮ್.
ಆಯ್ತು ಆಯ್ತು ಬಿಡಿ ಸರ್.
ಹೇಳ್ತೀವಿ ಸರ್.
ಆಯಿತು ಸರ್, ಈಗ ನಿಮ್ಮ
ಈಗ ಇನ್ಶೂರೆನ್ಸ್.
ಇಲ್ಲ, ಈಗ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಇನ್ಫಾರ್ಮೇಷನ್ ತಗೊಂಡ್ಮೇಲೆ ನಾವು ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು, ಎಸ್ ಪಿ ಸಾಹೇಬ್ರೆಲ್ಲ ಎಷ್ಟೊತ್ತಲ್ಲಿ ಬಂದು ನೋಡ್ತಾ ಇದ್ದೀವಿ.
ನಿಮ್ಮ ಲೈಸೆನ್ಸ್
ಅದೇನಿದೆ ಕೂಲಂಕುಷವಾಗಿ ಎಲ್ಲ ತನಿಖೆ ಮಾಡಿ, ಕಾರ್ಮಿಕ ಇಲಾಖೆಯಿಂದಾಗಲಿ ಇಲ್ಲಿ ಎಷ್ಟು ಜನ ಇದ್ದರು ಎಲ್ಲ ಟಾಸ್ಕ್ ಫೋರ್ಸಲ್ಲಿ ಇರುತ್ತೆ, ಎಲ್ಲರನ್ನೂ ತನಿಖೆ ಮಾಡಿ ಒಂದು ಸೂಕ್ತ ನಿರ್ಧಾರ ತಗೋಬೇಕಾಗಿದೆ ಅದು ಕೊಡಲೇಬೇಕು sir.
ನಿಮ್ಮ ಗೈಡ್ಲೈನ್ಸ್ ಹ್ಞೂ
First of all first ಲೋಕಲಲ್ಲಿ police ಸ್ಟೇಷನ್ಗಾರು information ಕೊಡಲೇಬೇಕು ಸರ್.
ಹ್ಞೂ
ಆಮೇಲೆ ಪ ಇಲ್ಲಿ ಆಸ್ಪತ್ರೆಗೂ ತಿಳಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ, ಎಲ್ಲರೂ ತಿಳಿಸ್ಬೇಕಾಗಿತ್ತು.
ಹ್ಞೂ.
ಇದೆ ಸಾವಾಗಿರೋದೇನಾರ ಮಾಹಿತಿ ಇದೆಯಾ?
ಹಾಂ, ಇಲ್ಲ ಸರ್, ಏನೂ ಗೊತ್ತಿಲ್ಲ.
ಮತ್ತು ನಾಲ್ಕು ಜನ ಇಂಜೂರ್ಡ್ ಆಗಿದ್ದಾರೆ ಅಂತ ಗೊತ್ತಾಯಿತು ನಮಗೆ. ಗೊತ್ತಾದ ತಕ್ಷಣ ನಾವು ಇವರು ಜನಪ್ರಿಯ ಹಾಸ್ಪಿಟಲ್ ಇಲ್ಲಿ ಏನು ಅವರು ಇದ್ದಾರೆ, ನಾವು ಮ್, ತಮ್ಮೊಡನೆ ಭೇಟಿ ಮಾಡಿದ್ವಿ. ಆದರೆ ಅವರು ಹೇಳೋ ಪ್ರಕಾರ ಯಾವುದೂ ಆಗಿಲ್ಲ, ಬರೀ ನಾವು ಮಾತ್ರ ಗಾಯಾಳುಗಳು, ಒಬ್ಬರು ಮಾತ್ರ ಸೀರಿಯಸ್ ಇತ್ತು ಅಂತ ಅಂದ್ಬಿಟ್ಟು ಬೆಂಗಳೂರಿಗೆ ತೊಗೊಂಡು ಹೋಗಿದ್ದಾರೆ ಅಂತಂದು ಹೇಳ್ತಾರೆ. ನನಗೆ ಈ ವಿಷಯ ಗೊತ್ತಾಗಿಲ್ಲ. ಇವಾಗ ನಾನು ಸ್ಪಾಟ್ಗೆ ಹೋಗಿ ನಾನು ವೆರಿಫಿಕೇಷನ್.
ಎಷ್ಟು ಜನಕ್ಕೆ ಅಲ್ಲಿ ಕೆಲಸ ಮಾಡ್ತಿದ್ರು ಅಂತ ಈಗ ಪ್ರಾಥಮಿಕ?
ಇಲ್ಲ, ಅವ್ರು ಏನು ಹೇಳಲಿಲ್ಲ. Because ನಮಗೂ ಅವ್ರ ಭಾಷೆದು ತೊಡಕಿದೆ. ಅವ್ರು ತಮಿಳು, ನಮಗೆ ತಮಿಳು ಬರಲ್ಲ. ಸೊ ಅವ್ರನ್ನ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ?
ಬಟ್ ಘಟನೆ ಆಗಿರೋದು ಮಧ್ಯಾಹ್ನದಲ್ಲಿ ಮೇಡಮ್, ಹನ್ನೊಂದುವರೆ ಹನ್ನೊಂದು ಅಂತ.
ಬಟ್ಟು ಹಾಂ ಅಂತ ಹೇಳೋದು.
ಬಟ್ ಇಷ್ಟೊತ್ತವರೆಗೆ ಯಾರಿಗೂ ಮಾಹಿತಿನೇ ಇಲ್ಲ ಅಂತ.
ನಮಗೆ ನಮ್ಮ ಯಾರಿಗೂ ಮಾಹಿತಿ ಇಲ್ಲ. ಇವನ್ ಹಳ್ಳಿಯವರಾಗಲಿ, ನಮ್ಮ ಯಾರು ನಮ್ಮ ಸಿಬ್ಬಂದಿಗಳಾಗಲಿ, ಪೊಲೀಸ್ ಸಿಬ್ಬಂದಿಗಳಾಗಲಿ ಯಾರೂ ಮಾಹಿತಿ ಕೊಟ್ಟಿಲ್ಲ. ನಾನೀಗ ಹೋಗಿ ಅದನ್ನೇನು ಅಂತ ಬಿಟ್ಟು ಪರಿಶೀಲನೆ ಮಾಡಿ ತಮಗೆ ಸ್ಪಷ್ಟತೆ ಕೊಡ್ತೀನಿ.
ಈ ಪ್ರೈಮರಿ ರಿಪೋರ್ಟ್ ಪ್ರಕಾರ ಮೇಡಮ್, ಈಗ ಏನು ಇನ್ಸಿಡೆಂಟ್ ಆಗಿದೆ, ಏನು ಜಾಗ ಮೇಲ್ಭಾಗದಿಂದ?
ಹ್ಞೂ. ಇಲ್ಲ, ಅದು ಏನೋ ಕಟ್ಟಾದಂಗೆ ಆಗ್ಬಿಟ್ಟಿದೆ. ಕಟ್ಟಾದಂಗೆ ಅಂದರೆ ಗ್ರಾನೈಟು ಏನೋ ತೆಗಿತಿದ್ರು ಅಂತಂದು ಕಾಣುತ್ತೆ. ಅದೇನೋ ಕೆಳಗೆ ಬಿದ್ದಿರೋದು, ಆ ಥರ ಏನೋ ಚಾನ್ಸಸ್ ಇರ್ಬೋದು. ನನಗೆ ಗೊತ್ತಿಲ್ಲದೆ ನಾನೇನು ಮಾತಾಡೋಲ್ಲ. ನನಗೆ ನೀವು ಕಾಲ್ ಮಾಡಿದಾಗ ನನಗೆ ಅದು ಮಾಹಿತಿ. Thank you.
Srinivas, TV forty six Malenadu news, Hassan.